ಹೌದಾ? ಸಂಶಯದಲ್ಲಿ ಇಪ್ಪತ್ತೆಂಟಕ್ಕೆ ನಾನು ಹೋಗ್ತಪ್ಪ, ಬರ್ರಿ. ನಾನು ಪ್ರಮಾಣ
ಅಲ್ಲ, ಯಾವ ಪಕ್ಷದಿಂದ ಬರ್ತೀರಾ ಅಂತ ಸರ್?
ಯಾವ ಪಕ್ಷ? ಹಿಂದೂ ಪಕ್ಷದಿಂದ ಬರ್ತೀನಿ. ಹಿಂದೂ ಪರವಾಗಿ ಯಾವ ಪಕ್ಷ ಇರ್ತದೆ ಅದರಿಂದ.
ನಿಮ್ ಬಿಜೆಪಿ ಉಚ್ಚಾಟನೆ ಮಾಡಿದ್ರಲ್ಲ ಸರ್.
ನೋಡ್ಲಾ.
ನೋಡ್ರಿ, ಅದು
ಆಡಿಯೋ ಬೇಕಾಗಿರೋ ಲೋಗೋಗಳೆಲ್ಲ
ಅಂದ್ರೆ ಈಗ ಇಂಡಿಪೆಂಡೆಂಟ್ ಆಗಿ ಹೋಗ್ತೀರಾ ಅಥವಾ ಪಕ್ಷ ಕಟ್ತೀರಾ ಹೆಂಗ್?
ಅದು ಮುಂದೆ ನೋಡಿ ಏನಾಗ್ತದೋ ನಾನು ಸೂಕ್ತ ಅಲ್ಲ.
ಸರ್, ಮತ್ತೆ ಚಿಕ್ಕಬ ಮತ್ತೆ ಬಿಜೆಪಿಗೆ ಏನಾದ್ರು ಮಾಡ್ಲಿ ಹೋಗ್ತೀರಾ ಅಂತ ಕರ್- ಕರ್ಸ್ಕೊಳ್ತೀರಾ ಅಂತ?
ಮತ್ತೆ ಜಾತಿ ಸಮೀಕ್ಷೆ ಬಗ್ಗೆ
ನಾವು ಏನೋ ಈಗ ಏನೇ ಮಾತಾಡೋದು ಪ್ರೀಮ್ಯಾಚರ್, ಏನೋ ಮಾತಾಡೋದು. ಎಲ್ಲಿವರೆಗೆ ಹಿಂದುತ್ವ, ಪ್ರಾಮಾಣಿಕ ರಾಜಕಾರಣ ಬೇಕಾಗಿದೆ ಜನರಿಗೆ, ಆ ದಿಕ್ಕಿನಲ್ಲಿ ನಾವು ಕೆಲಸ.
ಸರ್, ಈಗ ಜಾತಿ ಸಮೀಕ್ಷೆ ಬಗ್ಗೆ ಕೆಲವರು ವಿರೋಧ ಪಡ ವ್ಯಕ್ತಪಡಿಸ್ತಾ ಇದ್ದಾರೆ ಬಿಜೆಪಿ, ಯಾಕಂತ ಸರ್?
ನೋಡಿ ಸರ್, ಅದರಲ್ಲಿ ನೀವು ಕೇಳ್ತಾ ಇದ್ದೀರ, ಅವ್ರ ಪ್ರಶ್ನೆ ಅದಕ್ಕೆ ಕೇಳ್ಯಾರ ನಿನ್ನೆ ಹೋದವ್ರಿಗೆ.
ರೈಸ್ ಮಾಡ ರೈಸ್ ಆಗ್ಬಿಡ್ತಾನೆ.
ನೀವೇನೇನಪ್ಪ ಅಂತೇಳಿ, ನಿಮ್ಮ ಆದಾಯ ಎಷ್ಟು ಅಂದ್ರೆ ಆದಾಯ ಹೇಳಲಿಕ್ಕೆ ಬಂದಿಲ್ಲ ಯಾರಿಗೆ, ರಾಜ್ಯದ ಮುಖ್ಯಮಂತ್ರಿಗೆ. ಇನ್ನು ಜನಸಾಮಾನ್ಯ ಒಬ್ಬ ರೈತ, ಒಬ್ಬ ದಲಿತ, ಅನಕ್ಷರಸ್ಥ ಮನೆಗೆ ಹೋದಾಗ ಎಷ್ಟು ಆ ಕ್ವಶನ್ಗಳು ನೋಡ್ಬಿಟ್ರೆ ಅದು ಏನು ಇದೇನು ಪರೀಕ್ಷೆ ತಗೋಲಕತ್ತಾರ. ಮತ್ತು ಇಲ್ಲಾರಂತ ಜಾತಿಗಳು ಬಂದವು. ಒಕ್ಕಲಿಗ ಕ್ರಿಶ್ಚಿಯನ್ನು, ಲಿಂಗಾಯತ ಕ್ರಿಶ್ಚಿಯನ್ನು, ಕುರುಬ ಕ್ರಿಶ್ಚಿಯನ್ನು, ನೇಕಾರ ಕ್ರಿಶ್ಚಿಯನ್ನು, ಯಾವ ಯಾವ ದೇಶ ಜಗತ್ನಾಗ ಎಲ್ಲೂ ಇಲ್ಲಂತ ಜಾತಿ. ಅದಕ್ಕೆ ನಾವು ವಿರೋಧ ಮಾಡ್ತಾ ಇದ್ದೀವಿ.
ಸರ್, ಇಲ್ಲಿನ ಶಾಸಕರು ನಿಮ್ಮ ವಿರುದ್ಧವಾಗಿ ನಿಲ್ತಾರೆ ಬಿಜಾಪುರದಲ್ಲಿ ಅಂತ ಹೇಳಿಕೆಗಳು ಕೊಟ್ಕೊಂಡ್ ಬರ್ತಾರೆ, ತೀಕ್ಷ್ಣವಾಗಿ ಖಂಡಿಸ್ಕೊಂಡು.
ನೀವು ಸುಮ್ ಸುಮ್ಮನೆ ಅವು ಯಾವ ಕೆಲ್ಸಕ್ಕೆ ಬರ್ಲಾರ್ದನ್ನ ಹೀರೋ ಯಾಕೆ ಮಾಡ್ತೀರಿ? ಆರಾಮೇರಿ, ಚಲೋ ಚಲೋ ಕಾರ್ಯಕ್ರಮ. ಇವತ್ತು ಗೋದಾನ ತೋರಿಸಿ ನೋಡೋಣ, ಇಂಥ ಒಳ್ಳೆ ಕಾರ್ಯಕ್ರಮ ತೋರಿಸ್ರಿ. ಹಿಂದೂಗಳ ಮೇಲೆ ಅನ್ಯಾಯ ಆಗಿದ್ದನ್ನ ತೋರಿಸ್ರಿ. ಹಳ್ಳಿ ಮಿಳ್ಳಿ ಹಳ್ಳಿ ಮಿಳ್ಳಿ ಅದನ್ನೇ ಒಂದು ಎಷ್ಟು ದಿವಸಕ್ಕೆ?
ಸರ್, ಯಾಕಂದ್ರೆ ಚಿಕ್ಕಬಳ್ಳಾಪುರಕ್ಕೆ ಬಂದಿರೋದಕ್ಕೆ ಕೇಳ್ತಾ ಇದ್ದೀನಿ ಸರ್. ಯಾಕಂದ್ರೆ ನಿಮ್ಮನ್ನ ಹಿಂದೂ ಹುಲಿ ಅಂತಾರೆ, ಬಹಿರಂಗ ಚರ್ಚೆಗೆ ಬನ್ನಿ ಅಂತ ಸವಾಲ್ ಹಾಕ್ತಾರೆ.
ಏನ್ ಚಿಕ್ಕಬಳ್ಳಾಪುರ ಬರಬಾರ್ದ? ಏ ಚಿಕ್ಕ ಚಿಕ್ಕಬಳ್ಳಾಪುರ ಬರಬಾರ್ದಂತಿದೆ. ಚರ್ಚೆ ಯಾರ ಜೋಡ ಮಾತ್ ಮಾಡ್ತಾರೆ? ಮನುಷ್ಯರ ಜೊತೆ ಮಾತಾಡ್ ಮಾಡ್ತಾರೆ. ಈಗ ಸರ್ಕಸ್ನಾಗ ಇರುವಂಥವ್ರ ಜೋಡ ಚರ್ಚೆ ಮಾಡೋದಿಲ್ಲ. ಸರ್ಕಸ್ನಾಗ ಇದ್ದವ್ರ ಜೋಡ ಮಾಡ್ತಾರೆ ಯಾರು? ಸರ್ಕಸ್ನಾಗ ಏನಿರ್ತಾವ?
ಮನುಷ್ಯರ ಜೊತೆ ಯಾರು ಮಾತಾಡಲ್ಲ ಅಂತ ಹೇಳ್ತೀನಿ.
ಹಾ?
ಪ್ರದೀಪ್ ಈಶ್ವರ್ ಮನುಷ್ಯರಾದ್ರೆ ಯಾರು ಮಾತಾಡಲ್ಲ ಅಂತಿದ್ದಾರೆ ಪ್ರದೀಪ್ ಈಶ್ವರ್.
ಅಲ್ಲ, ಮನುಷ್ಯರಾದ್ರೆ ಯಾರು ಮಾತಾಡಲ್ಲ, ಮೃಗಗಳ ಜೊತೆ ಮಾತಾಡ್ತಾರೆ.
ಮನುಷ್ಯರ ಜೋಡ ಮಾತಾಡ್ತೀವಿ.
ಏಸಾಕೋಟೆಕ್ ಆರ್ ಒ ವಾಟರ್ ಪ್ಯೂರಿಫೈರ್ಸ್ ದಸರಾ ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಇದೆ ಅಂತ ಹೇಳಿ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ ಐದ್ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ತಂದಿದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. ಇ ಎಂ ಐ ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು B B road, Apollo pharmacy ಎದುರುಗಡೆ ಇರೋ ರೋಡಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಏಸಾಕೋಟೆಕ್ಗೆ.